ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my channel. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರೀವಿಯಸ್ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ ಕಾರಣ ಏನು ಅಂತ. ಸೊ ಇವತ್ತು ನಾನು ಇನ್ನೊಂದು ವಿಡಿಯೋ ಜೊತೆ ಬಂದಿದ್ದೀನಿ. ನನ್ನ ಪುಟ್ಟ ಮಗಳ ಜೊತೆ ನನ್ನ ದಿನಚರಿ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕಷ್ಟನೇ ವಿಡಿಯೋಷ್ಟು, ನನ್ನ ಕೈಲಾದಷ್ಟು ಮಾಡಿದ್ದೀನಿ. ಸೊ ಇವತ್ತು ಬೆಳಗ್ಗೆ ಲೇಟಾಗಿ ಎದ್ದೆ. ಸೊ ರಾತ್ರಿ ಎಲ್ಲ ಜಾಗರಣೆ, ಹಾಗಾಗಿ ಏಳೋ ಅಷ್ಟರೊಳಗೆ ಹತ್ತುವರೆ ಆಗಿಬಿಟ್ಟಿತ್ತು. ಸೊ ಡೈಲಿ ಎದ್ದಿದ ತಕ್ಷಣ ರವೆ ಗಂಜಿ ಕುಡಿತೀನಿ. ಬಟ್ ಇವತ್ತು ಲೇಟ್ ಆಗಿದ್ದರಿಂದ ಡೈರೆಕ್ಟಾಗಿ ತಿಂಡಿನೇ ತಿಂತಾ ಇದ್ದೀನಿ. ಮಮ್ಮಿ ಉಪ್ಪಿಟ್ಟು ಮಾಡಿದರು. ಸೊ ಬಿಸಿ ಬಿಸಿ ಉಪ್ಪಿಟ್ಟು ತಿಂದೆ. ಅಷ್ಟರೊಳಗೆ ನನ್ನ ಮಗಳು ಬಂದಿದ್ಲು. ಅವಳಿಗೆ ಈ ಸಲ ಬೋಳ ಮಾಡಿಸ್ಬಿಟ್ಟಿದ್ದೀವಿ. ಸೊ ತುಂಬಾ ಉದ್ದ ಬಂದಿತ್ತು ಕೂದಲು. ಇದು ಎರಡನೇ ಸಲ ಅವಳಿಗೆ ದೇವರಿಗೆ ಕೂದಲು ಕೊಡ್ತಾ ಇರೋದು. ನಾನು ಪ್ರೆಗ್ನೆನ್ಸಿಯಲ್ಲಿ ಅವಳಿಗೆ ಕೂದಲು ತೆಗಿಬಾರ್ದು ಅಂತ ಹೇಳಿದ ಕಾರಣ ಸೊ ಆವಾಗ ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಮಗು ಆಗಿದ ತಕ್ಷಣ ಅವಳಿಗೆ ಕೂದಲು ಕೊಡೋಣ ಅಂತ ಹೇಳಿ ಕೊಟ್ಟಿದ್ದಾರೆ. ನಾನು ಹೋಗಿರಲಿಲ್ಲ. ನನ್ನ ಹಸ್ಬೆಂಡು, ಅತ್ತೆ ಮಾವ ಎಲ್ಲ ಹೋಗಿ ಅವಳಿಗೆ ಕೂದಲು ಕೊಡೋ ಶಾಸ್ತ್ರ ಮಾಡ್ಕೊಂಬಂದಿದ್ದಾರೆ. ಹಾಗಾಗಿ ಅದರ ಹಿಂದಿನ ದಿನ ಒಂದೆರಡು ಫೋಟೋ ತೊಗೊಂಬಿಡೋಣ ಕೂದಲು ಇರುವಾಗಲೇ ಅಂತ ಹೇಳಿಬಿಟ್ಟು ಫೋಟೋ ಶೂಟ್ ಮಾಡಿದ್ವಿ. ಒಂದು ಐವತ್ತು ಫೋಟೋ ತೆಗೆದ್ರೆ ಅದರಲ್ಲಿ ಒಂದು ಐದು ಫೋಟೋ ನೋಡೋ ಹಾಗಿರುತ್ತೆ. ಲಾಸ್ಟ್ ಟೈಮು ಅಷ್ಟೇ, ನಾನು ಪ್ರೆಗ್ನೆನ್ಸಿಯಲ್ಲಿರುವಾಗ ಕೂದಲು ಕೊಡೋದು ಅಂತ ಹೇಳಿಬಿಟ್ಟು ಫೋಟೋ ತೆಗಿಯೋಕೆ ಹೋದಾಗಲೂ ಹಾಗೆ ಮಾಡಿದ್ಲು. ಸೊ ಆಮೇಲೆ ಪ್ರೆಗ್ನೆನ್ಸಿಯಲ್ಲಿ ಕೊಡಬಾರ್ದು ಅಂತ ಅದು ಹಾಗೆ ಪೋಸ್ಟ್ಪೋನ್ ಆಯಿತು. ಇವಾಗ ಕೊಡ್ತಾ ಇದ್ದೀವಿ. ಅದರಲ್ಲಿ ಕೆಲವೊಂದು ಫೋಟೋಗಳನ್ನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೆಲ್ಲ ಆಗೋದ್ರೊಳಗೆ ರವೆ ಗಂಜಿ ಮಾಡಿಟ್ಟಿದ್ರು. ಸೊ ಅದನ್ನು ಕುಡಿದೆ. ಇನ್ನು ನೆಕ್ಸ್ಟ್ ಪ್ರೋಗ್ರಾಮು ಪಾಪುಗೆ ಆಯಿಲ್ ಮಸಾಜ್ ಮಾಡಬೇಕು. ಸೊ ಅದನ್ನು ನಮ್ಮ ಮಮ್ಮಿನೇ ಮಾಡ್ತಾರೆ. ಡೈಲಿ ಸ್ವಲ್ಪ ಬೇಗನೆ ಮಾಡಿಸ್ತಾ ಇದ್ವಿ. ಇವತ್ತು ನಾನು ಎದ್ದಿರೋದು ಲೇಟು, ಪಾಪು ಎದ್ದಿರೋದು ಲೇಟು, ಹಾಗಾಗಿ ಸ್ವಲ್ಪ ಲೇಟಾಗಿ ಮಸಾಜ್ ಮಾಡ್ತಾ ಇದ್ದೀವಿ. ಇನ್ನು ನನ್ನ ದೊಡ್ಡ ಮಗಳು ಬಂದಿದ್ದಾಳಲ್ವ, ಸೊ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಎಲ್ಲ ಆಗಿ ಸ್ವಲ್ಪ ಲೇಟಾಗೋಯಿತು. ಇನ್ನು ಮಸಾಜ್ ಮಾಡೋದಕ್ಕೆ ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೀವಿ. ಯೂಶ್ವಲಿ ಮೊದಲಿಂದನೂ ಅದನ್ನೇ ಬಳಸ್ತಾ ಇರೋದು. ಇನ್ನು ನನ್ನ ದೊಡ್ಡ ಮಗಳಿಗೂ ಅಷ್ಟೇ ಕೊಬ್ಬರಿ ಎಣ್ಣೆನೇ ಫುಲ್ಲು ಯೂಸ್ ಮಾಡಿದ್ದು. ಹಾಗಾಗಿ ಇವಳಿಗೂ ಪ್ಯೂರ್ ಆಗಿರೋವಂಥ ಕೊಬ್ಬರಿ ಎಣ್ಣೆನ ಮಸಾಜಿಗೆ ಯೂಸ್ ಮಾಡ್ತೀವಿ. ಇದನ್ನೆಲ್ಲ ನೋಡಿಬಿಟ್ಟು ನನ್ನ ಮಗಳು ದೊಡ್ಡೋಳು, ನನಗೂ ಮಸಾಜ್ ಮಾಡು, ಎಣ್ಣೆ ಮಸಾಜ್ ಮಾಡು ಅಂತ ಹೇಳಿ ನಮ್ಮ ಮಮ್ಮಿ ಹತ್ರ ಎಣ್ಣೆ ಹಾಕಿಸ್ಕೊತಾ ಇದ್ದಾಳೆ. ಸೊ ಅವಳಿಗೂ ತಲೆಗೆ ಎಣ್ಣೆ ಹಾಕಬೇಕಿತ್ತು. ಹಾಗೆಯೇ ಎಣ್ಣೆ ಹಾಕಕ್ಕೆ ಹೋದರೆ ನನಗೂ ಪಾಪುನ ಹೇಗೆ ಮಲಗಿಸ್ಕೊಂಡು ಎಣ್ಣೆ ಹಾಕಿದೆ ಹಾಗೆ ಹಾಕು ಅನ್ನೋ ಥರ ಕಾಲ ಮೇಲೆಲ್ಲ ಮಲ್ಕೊಂಡು ಉಲ್ಟಾ ತಿರುಗಿ ಮಲ್ಕೊಂಡು, ಸೊ ಪಾಪುಗೆ ಹೇಗೆ ಹಾಕಿದೆ ಹಾಗೆ ಹಾಕು ಅನ್ನೋ ಥರ ಅವಳು ಹಾಕ್ಸ್ಕೊಂಡಿದ್ದಾಳೆ. ಒಂದು ಮನೇಲಿ ಇಬ್ಬರು ಮಕ್ಕಳಿದ್ರೆ ಇದೇ ಪ್ರಾಬ್ಲಮ್ ಅಲ್ವಾ? ಒಬ್ರು ನೋಡಿ ಇನ್ನೊಬ್ಬರು ಅದು ನನಗೆ, ಇದು ನಿನಗೆ, ಅದು ಯಾಕೆ ಅವಳಿಗೆ, ಇದು ಯಾಕೆ ನನಗೆ ಅನ್ನೋ ಕ್ವಶನ್ ಭಾಳ ಇರುತ್ತೆ.
ಇನ್ನು ಆಯಿಲ್ ಮಸಾಜ್ ಆದಮೇಲೆ ಒಂದು ಟ್ವೆಂಟಿಯಿಂದ ತರ್ಟಿ ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟು ಅದಾದಮೇಲೆ ಸ್ನಾನ ಮಾಡಿಸ್ತೀವಿ. ಸೊ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿದ್ರೆ ಅವ್ರಿಗೂ ಕೂಡ ಒಂದು ಮೈಕೈ ನೋವು ಏನಿರುತ್ತೆ ಅದೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಸ್ನಾನನೂ ಕೂಡ ನಮ್ಮ ಮಮ್ಮಿನೇ ಮಾಡಿಸ್ತಾರೆ. ಇವಳು ನಮ್ಮ ಮಮ್ಮಿಗೆ ನಾಲ್ಕನೇ ಮೊಮ್ಮಗಳು, ಸೊ ಅಲ್ಲ ಸಾರಿ ಐದನೇ ಮೊಮ್ಮಗಳು. ನನ್ನ ದೊಡ್ಡ ಮಗಳು ನಾಲ್ಕನೇವಳು, ಇವಳು ಐದನೇ ಮೊಮ್ಮಗಳು. ಸೊ ಹಾಗಾಗಿ ಎಲ್ಲ ಆಯಿಲ್ ಮಸಾಜು ಸ್ನಾನ ಎಲ್ಲ ನಮ್ಮ ಮಮ್ಮಿನೇ ಮಾಡಿಸ್ತಾರೆ. ಕೊನೆಯಲ್ಲಿ ಸ್ವಲ್ಪ ನೀರು ಹಾಕೊಳ್ಳೋದಕ್ಕಿಂತ ನಾನು ಹೋಗ್ತೀನಿ ಅಷ್ಟೇ. ಇನ್ನು ಮಮ್ಮಿ ಮಗ್ ಪಾಪುನ ಸ್ನಾನ ಮಾಡಿಸ್ಕೊಂಬರೋಷ್ಟ್ರೊಳಗೆ ನಾನು ಈ ಕಡೆ ಬೆಡ್ಡೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಅವಳಿಗೆ. ಇನ್ನು ಸ್ನಾನ ಆಗ್ತಿದ್ದಂಗೆ ನೀಟಾಗಿ ಟವಲಲ್ಲಿ ನಮ್ಮ ಮಮ್ಮಿನೇ ಎಲ್ಲ ನೀಟಾಗಿ ಒರೆಸ್ಕೊಂಡು ಕರ್ಕೊಂಬರ್ತಾರೆ. ಸೊ ಅಷ್ಟರೊಳಗೆ ನಾನಿಲ್ಲಿ ಅವಳಿಗೆ ಯಾವ ಬಟ್ಟೆ ಹಾಕಬೇಕು, ಏನು ಕ್ರೀಮೆಲ್ಲ ಹಾಕಬೇಕು ಅದನ್ನೆಲ್ಲ ತೆಗೆದಿಟ್ಕೊತೀನಿ ಒಂದು ಕಡೆಗೆ. ಅವಳು ಬರ್ತಿದ್ದಂಗೆ ಬಟ್ಟೆ ಎಲ್ಲ ಹಾಕಿ ಕ್ರೀಮೆಲ್ಲ ಹಾಕಿ ರೆಡಿ ಮಾಡೋದು. ಬಿಸಿ ಬಿಸಿ ನೀರು ಹಾಕಿರೋದ್ರಿಂದ ಆಲ್ರೆಡಿ ಬಾತ್ರೂಮಿಂದ ಬರುವಾಗಲೇ ಫುಲ್ ನಿದ್ದೆಯಲ್ಲಿ ಇರ್ತಾಳೆ ಅವಳು. ಇನ್ನು ಬೇಬಿ ಪ್ರಾಡಕ್ಟ್ ಬಗ್ಗೆ ಹೇಳೋದಾದರೆ ನಾನು ಅವಳಿಗೆ ಸೆಬಾಮೆಡ್ ಅವರ ಎಲ್ಲ ಪ್ರಾಡಕ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಬಾಡಿ ಲೋಷನ್ನು, ಫೇಸ್ ಕ್ರೀಮ್ ಆಗಿರ್ಬೋದು ಅಥವಾ ಪೌಡರ್ ಆಗಿರ್ಬೋದು, ಸೆಬಾಮೆಡಿಂದನೇ ತೊಗೊತಾ ಇದ್ದೀನಿ. ನಮ್ಮ ಡೆಲಿವರಿ ಆಗಿದ್ದು ಹಾಸ್ಪಿಟಲಲ್ಲಿ ಸೆಬಾಮೆಡ್ ಪ್ರಾಡಕ್ಟನ್ನೇ ರೆಫರ್ ಮಾಡ್ತಾರೆ. ಸೊ ಹಾಗಾಗಿ ಅದೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈವನ್ ನನ್ನ ದೊಡ್ಡ ಮಗಳಿಗೂ ಅಷ್ಟೇ ಒನ್ ಇಯರ್ ತನಕ ಸೆಬಾಮೆಡ್ ಪ್ರಾಡಕ್ಟನ್ನೇ ಎಲ್ಲನೂ ಯೂಸ್ ಮಾಡಿದ್ದು. ಆಫ್ಟರ್ ಒನ್ ಇಯರ್ ಹಿಮಾಲಯಕ್ಕೆ ಏನು ಚೇಂಜ್ ಮಾಡಿಕೊಂಡೆ. ಎರಡೂ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ಸೊ ಹಿಮಾಲಯನೂ ಚೆನ್ನಾಗಿದೆ, ಸೆಬಾಮೆಡ್ ಕೂಡ ಚೆನ್ನಾಗಿದೆ. ಸೆಬಾಮೆಡ್ ಸ್ವಲ್ಪ ಕಾಸ್ಟ್ಲಿ ಆಗಿರೋದ್ರಿಂದ ನಾನು ಆಫ್ಟರ್ ಒನ್ ಇಯರು ಹಿಮಾಲಯಕ್ಕೆ ಜಂಪ್ ಆದೆ. ಸೊ ಇವಳಿಗೂ ಅಷ್ಟೇ ಒನ್ ಇಯರ್ ತನಕ ಸೆಬಾಮೆಡ್ ಹಾಕಿ ಆಮೇಲೆ ನೋಡೋಣ ಚೇಂಜ್ ಮಾಡ್ಕೋಬೋದಲ್ವ ಅಂತ. ಇನ್ನು ಚಿಕ್ಕ ಮಕ್ಕಳಿಗೆ ದೃಷ್ಟಿ ಬಟ್ಟಂತೂ ಇಟ್ಟೇ ಇಡ್ತಾರೆ. ಸೊ ನಾನು ದೃಷ್ಟಿ ಬಟ್ಟೆ ಇಡೋದಕ್ಕೆ ಅಂತ ಹೇಳಿಬಿಟ್ಟು ಏನು ಕಪ್ಪಿಡೋದು ಅಂತ ಹೇಳ್ತೀವಲ್ಲ, ಸೊ ಅದಕ್ಕೆ ಮಾತ್ರ ಹಿಮಾಲಯ ಯೂಸ್ ಮಾಡ್ತೀನಿ. ಹೀಗೆಲ್ಲ ಮಾಡಿ ಡ್ರೆಸ್ ಮಾಡಿ ಬೆಚ್ಚಗೆ ಮಾಡಿ ಅವಳನ್ನು ಮಲಗಿಸಿದ್ರೆ ಒಂದು ಮೂರರಿಂದ ನಾಲ್ಕು ಗಂಟೆ ತನಕ ನೀಟಾಗಿ ಕಂಟಿನ್ಯೂಸ್ ಆಗಿ ಮಲ್ಕೋತಾಳೆ. ಸೊ ಅವಳು ಮೂರರಿಂದ ನಾಲ್ಕು ಗಂಟೆ ತನಕ ಕಂಟಿನ್ಯೂಸ್ ಆಗಿ ಮಲ್ಕೊಳ್ಳೋದ್ರಿಂದ ನನಗೂ ಕೂಡ ರೆಸ್ಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಬಿಸಿ ನೀರಿಂದ ಸ್ನಾನ ಮಾಡಿಸೋದ್ರ ಪ್ರಭಾವ ಹೀಗಿರುತ್ತೆ. ಸೊ ಸ್ನಾನ ಮಾಡಿಸಿ ಬಂದಾಗ ಮಾತ್ರ ಅವಳು ಆ ಥರ ಫೋರ್ ಅವರ್ಸ್ ಕಂಟಿನ್ಯೂಸ್ ಆಗಿ ಮಲ್ಕೊಳ್ಳೋದು. ಬೇರೆ ಟೈಮಲ್ಲೆಲ್ಲ ಒನ್ ಒನ್ ಅವರ್ಗೂ ಏಳ್ತಾ ಇರ್ತಾಳೆ. ಇನ್ನು ಅವಳು ಮಲಗಿದ ಮೇಲೆ ನಾನು ಕೂಡ ಸ್ನಾನ ಮಾಡಿಕೊಂಡು ಮಲ್ಕೋತೀನಿ. ಸೊ ಅವಳು ಏಳೋ ತನಕ ನನಗೊಂದು ಸ್ವಲ್ಪ ರೆಸ್ಟ್ ಇರುತ್ತೆ. ಇನ್ನೇನು ಈ ಟೈಮಲ್ಲಿ ಏನು ಕೆಲಸ ಇರೋಲ್ಲ, ಊಟ ಮಾಡೋದು, ಮಲ್ಕೊಳ್ಳೋದು, ರೆಸ್ಟ್ ಮಾಡೋದು ಅಷ್ಟೇ ಕೆಲಸ. ಇನ್ನು ನನ್ನ ಮಗಳಿದ್ದರೆ ಸ್ವಲ್ಪ ಅವಳನ್ನ ನೋಡ್ಕೋಬೇಕು, ಅವಳಿಗೆ ಸಂಬಂಧಪಟ್ಟಿರೋ ಅಂಥ ಕೆಲಸಗಳನ್ನ ನಾನೇ ಮಾಡ್ಕೊತೀನಿ. ಅದು ಬಿಟ್ಟರೆ ಇನ್ನೇನು ಕೆಲಸ ಇರೋಲ್ಲ.
ನಾನು ಇನ್ನೇನು ಮಧ್ಯಾಹ್ನ ಏಳಷ್ಟರೊಳಗೆ ಎರಡರಿಂದ ಮೂರು ಗಂಟೆ ಆಗಿರುತ್ತೆ. ಆ ಟೈಮಲ್ಲಿ ಬಿಸಿ ಬಿಸಿ ಊಟ ರೆಡಿ ಇರುತ್ತೆ. ಬಿಸಿ ಬಿಸಿ ಊಟ ಮಾಡಿಕೊಂಡು ಬಿಸಿ ಬಿಸಿ ನೀರು ಕುಡಿದ್ರೆ ಫುಲ್ ಸೆಕೆ ಸೆಕೆ. ಹೊರಗಡೆ ಮೋಡದ ವಾತಾವರಣನೇ ಇದೆ, ಆದರೂ ಕೂಡ ನನಗೆ ಸಿಕ್ಕಾಪಟ್ಟೆ ಸೆಕೆ. ನನ್ನ ರೂಮ್ ಯಾವಾಗಲೂ ಬಿಸಿ ಬಿಸಿಯಾಗೇ ಇರುತ್ತೆ. ಮಗು ಇರೋ ಕಾರಣ ಬಾಣಂತಿ ರೂಮ್ ಅಂತ ಹೇಳಿ ಯಾವಾಗಲೂ ಬೆಚ್ಚ ಬೆಚ್ಚಗೆ ಇಟ್ಟಿರ್ತಾರೆ, ಅಷ್ಟು ಥಂಡಿ ಆಗೋದಕ್ಕೆ ಬಿಡಲ್ಲ. ಹಾಗಾಗಿ ಊಟ ಮಾಡಿದಾಗ, ರಾತ್ರಿ ಮಲಗುವಾಗ ಅಥವಾ ಸ್ನಾನ ಮಾಡಿ ಬಂದಾಗೆಲ್ಲ ಫುಲ್ ಸೆಕೆ ಆಗ್ತಿರುತ್ತೆ. ತುಂಬ ಒಂಥರ ಇರಿಟೇಷನ್. ಹೊರಗಡೆ ಹೋದರೆ ತಣ್ಣಗೆ ಇದೆ ಗಾಳಿ ಎಲ್ಲ, ಬಟ್ ರೂಮ್ ಒಳಗೆ ಸಿಕ್ಕಾಪಟ್ಟೆ ಬಿಸಿ ಇದೆ. ಇವತ್ತು ತಲೆ ಸ್ನಾನ ಮಾಡಿರೋದ್ರಿಂದ ಹೇರ್ ಡ್ರೈಯರಲ್ಲಿ ತಲೆ ಒಣಗಿಸ್ಕೊಂಡು ತಲೆ ಬಾಚ್ಕೊತಾ ಇದ್ದೀನಿ. ಊರಲ್ಲಿದ್ದಾಗ ಹಂಡೆ ಒಲೆಯಲ್ಲಿ ನೀರು ಕಾಯಿಸ್ತಾ ಇದ್ದಿದ್ದು, ಹಾಗಾಗಿ ತಲೆ ಸ್ನಾನ ಎಲ್ಲ ಹಂಡೆ ನೀರಲ್ಲಿ ಆಗ್ತಾಯಿತ್ತು. ಹಾಗೆಯೇ ತಲೆ ಒಣಗಿಸ್ಕೊಳ್ಳೋದಕ್ಕೆ ಕೆಂಡ ಎಲ್ಲ ಯೂಸ್ ಮಾಡಿ ತಲೆ ಒಣಗಿಸ್ತಾ ಇದ್ವಿ. ಇವಾಗ ಏನೂ ಮಾಡೋಕ್ಕಾಗಲ್ಲ, ಹೀಟರ್ ನೀರಲ್ಲೇ ತಲೆ ಸ್ನಾನ ಆಗ್ತಾಯಿದೆ. ಇನ್ನು ಸಂಜೆ ಟೈಮಲ್ಲಿ ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಏನಾದರೂ ಕೊಡ್ತಾರೆ. ಸೊ ಬಾಣಂತಿಗೆ ತಿನ್ನೋ ಹಾಗೇ. ನನಗಿನ್ನೂ ನಾರ್ಮಲ್ಲಾಗಿ ಏನೂ ಊಟ ಕೊಡ್ತಾ ಇಲ್ಲ. ಬಾಣಂತಿ ಊಟ ಅಂದರೆ ಗೊತ್ತಿರುತ್ತಲ್ವ, ಸಪ್ಪೆ ಅನ್ನ, ಖಾರ ಇಲ್ಲ. ಅದೇ ಇವಾಗ ಒನ್ ಮಂತ್ ಆಗಿದೆ. ಸೊ ಹಾಗಾಗಿ ಇನ್ನು ಮುಂದೆ ಸ್ವಲ್ಪ ಲೈಟಾಗಿ ಖಾರ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಸಂಜೆ ಆದಮೇಲೆ ನಾನು ನನ್ನ ಮಗಳ ಜೊತೆ ಆಟ ಆಡಿಕೊಂಡು, ಸೊ ಅವಳ ಜೊತೆನೇ ಇಟ್ಕೊಂಡು ಅಥವಾ ಅವಳ ಬಟ್ಟೆನ ಮಡಿಸ್ಕೊಂಡು, ಈ ಬೆಳಗ್ಗೆ ಎಲ್ಲ ಒಗ್ದಾಕಿರ್ತಾರೆ, ಸೊ ಅದನ್ನು ತೊಗೊಂಬಂದು ಸಂಜೆ ನಾನೇ ಮಡಚಿಟ್ಕೊತೀನಿ. ಎನಿ ಟೈಮ್ ಮಲ್ಕೊಂಡೇ ಇರೋದಕ್ಕೆ ಬೋರ್ ಆಗುತ್ತೆ. ಸೊ ಹಾಗಾಗಿ ಈ ಥರ ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ಮಾಡ್ಕೊತೀನಿ. ಅವಳು ಕೂಡ ಸಂಜೆ ಮೇಲೆ ಅಷ್ಟು ಮಲಗಲ್ಲ, ಸಂಜೆವರೆಗೂ ಸ್ವಲ್ಪ ಮಲ್ಕೊತಾಳೆ, ಸಂಜೆ ಮೇಲೆ ಸ್ವಲ್ಪ ಆಟ ಆಡ್ತಾ ಇರ್ತಾಳೆ. ಹಾಗಾಗಿ ನನಗೂ ಕೂಡ ಅವಳ ಜೊತೆ ಟೈಮ್ ಪಾಸ್ ಆಗುತ್ತೆ. ಪುಟ್ಟ ಪಾಪುನ ಇಟ್ಕೊಂಡು ವಿಡಿಯೋ ಮಾಡೋದಷ್ಟು ಸುಲಭ ಅಲ್ಲ, ಅವಾಗವಾಗ ಅಳ್ತಾ ಇರ್ತಾರೆ. ಸೊ ಅವಾಗವಾಗ ಹೋಗಿ ಸಮಾಧಾನ ಮಾಡಿ ಬರಬೇಕು, ಮತ್ತೆ ಪುನಃ ವೀಡಿಯೋ ಮಾಡಬೇಕು, ಇದೆಲ್ಲ ಸ್ವಲ್ಪ ಕಷ್ಟನೇ. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀನಿ. ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಕಮೆಂಟ್ ಮೂಲಕ ತಿಳಿಸಿ, ನನಗೂ ಕೂಡ ಪ್ರೋತ್ಸಾಹ ಸಿಗುತ್ತೆ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು? ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಾದಷ್ಟು ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಮಾಡಿ ಎಡಿಟ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಹಾಗಾಗಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಜಾಸ್ತಿ ಏನೋ ಏನು ತೋರ್ಸೋಕ್ಕಾಗಲಿಲ್ಲ. ಅದೇ ಪುಟ್ಟ ಪಾಪು ಇಟ್ಕೊಂಡು ಮಾಡೋದು ಸ್ವಲ್ಪ ಕಷ್ಟನೇ. ನನ್ನ ದೊಡ್ಡ ಮಗಳು ಅಷ್ಟು ಏನು ಹಿಂಸೆ ಕೊಡ್ತಾ ಇರಲಿಲ್ಲ, ಆರಾಮಾಗಿದ್ಲು ಅವಳು. ಇವಳು ಸ್ವಲ್ಪ ನೈಟ್ ಡ್ಯೂಟಿ ಮಾಡಿಸ್ತಾಳೆ, ನೈಟೆಲ್ಲ ಜಾಗರಣೆ. ಸೊ ಹಾಗಾಗಿ ನನಗೆ ಬೆಳಗ್ಗೆ ಹಗಲಲ್ಲಿ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ನನ್ನ ಕೈಲಾದಷ್ಟು ಮಾಡಿದ್ದೀನಿ. I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ ಒಂದು ಇನ್ನೊಂದು ಹೊಸ ವೀಡಿಯೋದಲ್ಲಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.